ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಇನ್ನೊಂದು ವಿಚಾರ ಇದೆ, ಅದು ಏನು ಅಂದರೆ, ಯೂಟ್ಯೂಬಲ್ಲಿ ಯಾವುದೋ ಒಂದಷ್ಟು ಚಾನಲ್ಗಳಿದೆ, ಹೊರದೇಶದ್ದು ಇದೆ, ಚೈನಾದು ಇದೆ, ನಮ್ಮ ಇಂಡಿಯಾದು ಇದೆ. ಈ ನಾಯಿಗಳು ಊಟ ಇಲ್ದರೆ ಅಥವಾ ಅದೇನೋ ಕಾಯಿಲೆ ಬಂದ್ಬಿಟ್ಟಿರುತ್ತೆ, ಅದನ್ನು ತಗೊಂಡೋಗಿ ಎಲ್ಲೋ ಗಲ್ಲು ಗಲ್ಲಿಲೆಲ್ಲ ಹಾಕ್ಬಿಟ್ಟಿರ್ತಾರೆ. ಅಲ್ಲಿಂದ ಆ ನಾಯಿನ ಹಿಡ್ಕೊಂಬರ್ತಾರೆ. ಅದಷ್ಟು ಸುಲಭ ಕೈಗೆ ಸಿಗಲ್ಲ. ಅದನ್ನು ಫಸ್ಟು ಏನೋ ಬನ್ ಹಾಕ್ತಾರೆ, ಬಿಸ್ಕೆಟ್ ಹಾಕ್ತಾರೆ, ಊಟ ಕೊಡ್ತಾರೆ, ಬಿರಿಯಾನಿ ಕೊಡ್ತಾರೆ. ಅದು ಬಂದು ತಿನ್ನುತ್ತೆ. ಅವಾಗ ನಿಧಾನಕ್ಕೆ ಸವರ್ತಾರೆ, ಮುಟ್ತಾರೆ, ಕೈಗೆ ಗ್ಲೌಸ್ ಎಲ್ಲ ಹಾಕೊಂಬಂದು ಆ ನಾಯಿನ ತಗೊಂಬಂದು ಅದಕ್ಕೆ ಊಟ ಗೀಟ ಕೊಟ್ಟು ಸ್ನಾನ ಮಾಡಿಸಿ ಔಷಧಿ ಹಚ್ಚಿ ಆ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡಿ, ಕೈಯಿಲ್ದವು ಕಾಲಿಲ್ದವು ಅಂಗವಿಕಲ ನಾಯಿಗಳು ಇರಬಹುದು ಅಥವಾ ಕಾಯಿಲೆ ಬಂದಿರುವಂಥ ನಾಯಿಗಳಿರಬಹುದು. ಅದು ಹಾಗೆ ಬಿಟ್ಟರೆ ಇನ್ನೊಂದು ತಿಂಗಳು ಒಂದು ವಾರದಲ್ಲಿ ಸತ್ತೋಗ್ಬಿಡುತ್ತೆ. ಬಟ್ ಇವ್ರ ಹತ್ರ ಬಂದ ಮೇಲೆ ಸುಮಾರು ಐದಾರು ವರ್ಷ, ಏಳು ವರ್ಷ, ಹತ್ತು ವರ್ಷ ಬದುಕಿರುವಂಥ ಕೆಲವೊಂದು ವಿಡಿಯೋಗಳಿದ್ದಾವೆ. ಇದು ನನಗೆ ಬಹಳ ಇಷ್ಟ. ಅವ್ನು ಮಾಡ್ತಾರೋ ಅಂದರೆ ಹೇಗೆ ಪಳಗಿಸ್ಕೊಳ್ತಾನೆ, ಅದನ್ನು ಹೇಗೆ ತಗೊಂಬರ್ತಾನೆ, ಅದಕ್ಕೆ ಎಷ್ಟು ಖರ್ಚು ಮಾಡ್ತಾನೆ, ಇದೆಲ್ಲ ಖರ್ಚು ವೆಚ್ಚಗಳಾಗ್ತವೆ, ಅಷ್ಟು ಸುಲಭವಾಗಿ ಆಗೋದಿಲ್ಲ. ಇದನ್ನೆಲ್ಲ ಮಾಡ್ತಾನೆ. ಅದನ್ನು ಆ ವಿಡಿಯೋ ನೋಡ್ತಾನೆ ಇರ್ತೀನಿ ಅವಾಗವಾಗ. ನೋಡಿ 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 ನಾನು ಅನ್ಕೊಳ್ಳೋದು, ಒಂದು ನಾಯಿಗೆ ಮಾಡುವಂತಹ ಈ ಸೇವೆ ಅಥವಾ ಈ ಒಂದು ಅತ್ಯದ್ಭುತವಾದ ಕಾಯಕ ಮನುಷ್ಯನಿಗೆ ಮಾಡಿದ್ರೆ ಹೇಗಿರುತ್ತೆ? ಮನುಷ್ಯರಿಗೂ ಪಾಪ ಮಾಡ್ತಾರೆ ಸಾಕಷ್ಟು ಜನ. ಈ ಅನಾಥಾಶ್ರಮ, ಅನಾಥ ಮಕ್ಕಳನ್ನ, ವಯಸ್ಸಾದವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದ್ದಾರೆ, ಬಟ್ ತುಂಬ ಕಡಿಮೆ, ವಿರಳ, ಬಹಳ ಬೆರಳೆಣಿಕೆ ಅಷ್ಟು ಮಾತ್ರ. ಅಂದರೆ ಅಷ್ಟು ಸಾಲೋದಿಲ್ಲ, ಹೆಚ್ಚಾಗಿ ಇನ್ನೂ ಆಗಬೇಕು. ಈ ರೀತಿ ಏನಾದರೂ ನಮ್ಮ ಮನೆಗಳಲ್ಲೇ ಮಾಡೋಗಿದ್ರೆ ಎಂಥ ಅದ್ಭುತವಾದ ಸೃಷ್ಟಿ ಇರ್ತಾ ಇತ್ತು. ಈ ಕಾಯಿಲೆ ಬಂದಿರುವಂಥ ನಾಯಿಗಳು, ಅಂಗವಿಕಲವಾದಂತಹ ನಾಯಿಗಳು ಕೆಲವೊಂದು ಜೊಲ್ ಸೋರ್ಸೋದು, ಅದಕ್ಕೇನೇನೋ ಪ್ರಾಬ್ಲಮ್ಗಳಿರುತ್ತೆ. ಅದು ಕಣ್ಣಿಗೆ ಕಾಣಿಸ್ತಾ ಇತ್ತು ಬಿಫೋರ್. ಪ್ರಾಣಿ ದಯಾ ಸಂಘಕ್ಕೆ ಬಂದ ಮೇಲೆ ಆ ನಾಯಿಯನ್ನು ಪರಿಪೂರ್ಣವಾಗಿ ಆರೈಕೆ ಮಾಡಿ, ಕಾಳಜಿ ಮಾಡಿ, ಒಂದು ತಿಂಗಳ ನಂತರ ಆಫ್ಟರ್ ಬಿಫೋರ್ ಇದು ಎರಡಕ್ಕೂ ವ್ಯತ್ಯಾಸ ನೋಡಿದ್ರೆ ಅಬ್ಬಬ್ಬಾ ಎಂಥ ಅದ್ಭುತವಾಗಿ ಟ್ರಾನ್ಸ್ಫಾರ್ಮೇಷನ್ ಆಗ್ಬಿಟ್ಟಿದೆ ಅಂದರೆ ಬಹಳ ಖುಷಿ ಆಗುತ್ತೆ. ಅದೇ ರೀತಿ ನಿಮ್ಮ ಮನೆಗಳಲ್ಲೇ ಇರುವಂತಹ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡ, ನಿಮ್ಮ ಮಕ್ಕಳು, ನಿಮ್ಮ ಒಡನಾಟದಲ್ಲಿರುವಂತಹ ಸ್ನೇಹ ಸಂಬಂಧಗಳು ಈ ರೀತಿ ಅಳಸೋಗ್ಬಿಟ್ಟಿರುತ್ತೆ. ಫಸ್ಟ್ ಅದನ್ನು ತಿದ್ದುಕೊಳ್ಳೋ ಪ್ರಯತ್ನ ಮಾಡಿ. ಇಲ್ಲಿ ಗೆಲ್ಲಕ್ಕೆ ಹೋಗ್ಬೇಡಿ. ಯಾರು ಗೆಲುವು ಗೆಲ್ಲಕ್ಕೆ ಹೋಗ್ತೀರಾ, ಇವರು ಈ ರೀತಿ ಕಾಯಿಲೆಗೆ, ಮನೋರೋಗಕ್ಕೆ ತುತ್ತಾಗ್ತಾರೆ. ಗೆಲ್ಲಕ್ಕೆ ಹೋಗ್ಬಿಡಿ. ಗೆಲ್ಲಕ್ಕೆ ಹೋಗಿ ಆಟದಲ್ಲಿ ಗೆಲ್ಲಿ, ಸಮಾಜದಲ್ಲಿ ಗೆಲ್ಲಿ, ವ್ಯಾಪಾರದಲ್ಲಿ ಗೆಲ್ಲಿ, ಬೇರೆ ಬೇರೆ ಯಾವುದೇ ರಂಗಗಳಲ್ಲಿ ನೀವು ಏನು ಸಾಧನೆ ಮಾಡ್ತಾ ಇದ್ದೀರ ಅಲ್ಲಿ ಗೆಲ್ಲೋ ಪ್ರಯತ್ನ ಮಾಡಿ. ಮನೆಯಲ್ಲಿ ಹೆಂಡತಿ ಮೇಲೆ, ಗಂಡನ ಮೇಲೆ, ಮಕ್ಕಳ ಮೇಲೆ, ಅಜ್ಜಿ ತಾತನ ಮೇಲೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಸ್ನೇಹಿತರ ಮೇಲೆ ಖಂಡಿತವಾಗ್ಲೂ ಗೆಲ್ಲಕ್ಕೆ ಹೋಗ್ಬೇಡಿ. ಏನೂ ಉಪಯೋಗ ಇಲ್ಲ. ಆ ನಾಯಿ ತಗೊಂಡು ಬರ್ತಾರಲ್ಲ, ಒಬ್ಬ ಸಿನಿಮಾ ನಟಿಯ ಮಗ ಆತ ಪರಿಚಯ ಆಗಿರೋದ್ರಿಂದ, ಏನಪ್ಪಾ ನಿನಗೆ ಈ ರೀತಿ ಎಲ್ಲ ಮಾಡ್ತೀಯಲ್ಲ, ನಿಜವಾಗ್ಲೂ ಪುಣ್ಯದ ಕೆಲಸ ಮಾಡ್ತಾ ಇದೆ ಕಣಯ್ಯ, ಬಹಳ ಸಂತೋಷ ಆಗುತ್ತೆ ನೋಡಿ. ಬಟ್ ನೀನು ಮಾಡ್ತಾ ಇದೆಯಲ್ಲ ಇದೇ ರೀತಿನ ನೀನೇನಾದರೂ ಮನುಷ್ಯರಿಗೆ ಮಾಡಿದ್ರೆ ಎಂಥ ಪುಣ್ಯದ ಕೆಲಸ ಬರ್ತದೆ ಗೊತ್ತಾ? ಪ್ರಾಣಿಗೆ ಮಾಡೋದು ಪುಣ್ಯನೇ, ಬಟ್ ಮನುಷ್ಯರಿಗೆ ಮಾಡಿದ್ರೆ, ಅದರಲ್ಲೂ ನಿಮ್ಮ ಮನೆಯಲ್ಲಿರೋರಿಗೆ ಮಾಡಿದ್ರೆ ಎಂಥ ಅದ್ಭುತ ಆಗುತ್ತೆ, ನಿಮ್ಮ ಸಂಬಂಧಗಳು ಬಾಂಧವ್ಯಗಳು ಇನ್ನೂ ಹೆಚ್ಚಾಗುತ್ತೆ. ಈ ರೀತಿ ಯಾಕೆ ನೀನು ಮಾಡಲ್ಲ ಅಂದರೆ, ಅವನ ನೋವಿನ ಒಂದು ಸಂಗತಿಯನ್ನು ಕೇಳ್ದ. ನಿಜವಾಗ್ಲೂ ಅದ್ಭುತವಾದ ಮಾತು ಹೇಳ್ದ. ಆತ ಹೇಳಿದ್ದು, ಸ್ವಾಮಿ, ನಾಯಿಗಳಿಗೆ ಮಾಡಿದ್ರೆ ನಿಯತ್ತಿರ್ತವೆ, ನಮ್ಮನ್ನು ಸಾಯೋವರೆಗೂ ಮರೆಯಲ್ಲ. ಸಾಯ್ಬೇಕಾದ್ರೂ ತಾನು ಸಾಯ್ತಾ ಇದ್ದೀನಿ ಅಂತಿಲ್ಲ, ನಾನು ಆತನ ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅಂತ ದುಃಖಿಸ್ತವೆ. ಆದರೆ ಮನುಷ್ಯನಿಗೆ ಆ ನಿಯತ್ತಿಲ್ಲ. ನೀವೆಷ್ಟೇ ಸಾಕಿದ್ರು ಕೂಡ, ಎಂಥ ಸೇವೆ ಮಾಡಿದ್ರು ಕೂಡ ಒಂದು ದಿವಸ ನಿಮ್ಮ ಬಾಯಿಗೆ ವಿಷ ಹಾಕ್ಬಿಡ್ತಾನೆ. ಬಾಯಿಗೆ ಅಂದರೆ ನಾಲಿಗೆಯಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾನೆ, ಹೃದಯಕ್ಕೆ ನೋವು ಮಾಡ್ತಾನೆ. ಆದ್ದರಿಂದ ಪ್ರಾಣಿಗಳು ಮನುಷ್ಯನೊಬ್ಬನ್ನ ಬಿಟ್ಟು ಬೇರೆ ಯಾವುದೇ ಪ್ರಾಣಿಗಳು ಈ ರೀತಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಕ್ರೂರ ಪ್ರಾಣಿಗಳು ಕೂಡ ಈ ರೀತಿ ಮಾಡೋದಿಲ್ಲ. ಅದಕ್ಕೆ ನಾವು ಸಹಾಯ ಮಾಡಿದ್ರೆ ಅವು ನಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತವೆ. ಆದರೆ ಮನುಷ್ಯನಿಗೆ ಕೃತಜ್ಞತೆ ಇಲ್ಲ ಸ್ವಾಮಿ. ಆದ್ದರಿಂದ ನಾನು ಮನುಷ್ಯರಿಗೆ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ಒಂದು ಹವ್ಯಾಸ, ನನ್ನ ಒಂದು ವೃತ್ತಿ ಪ್ರವೃತ್ತಿ ಎಲ್ಲವೂ ಕೂಡ ನಾನು ಇದರಲ್ಲೇ ಮಾಡ್ಕೊಂಡಿದ್ದೀನಿ. ನಾನು ಅದ್ಭುತವಾಗಿದ್ದೀನಿ, ಜೀವಿಸ್ತಾ ಇದ್ದೀನಿ, ಪ್ರಾಣಿಗಳ ಜೊತೆ ಸೇರಿಕೊಂಡು ನಾನು ಒಂದು ರೀತಿ ಪ್ರಾಣಿ ಆಗ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಈ ಮನುಷ್ಯರನ್ನು ನಾನು ಮಾಡೋದಿಲ್ಲ ಅಂತ. ನಿಜವಾಗ್ಲೂ ಅವನು ಹೇಳಿದ್ದು ಕರೆಕ್ಟೇ. ಯಾಕೆ ಈ ರೀತಿ ಮಾಡಲ್ಲ ಅಂದರೆ, ಪ್ರಾಣಿಗಳಿಗೆ ಒನ್ ವೇ ಅದು ಪಾಪ. ಅದಕ್ಕೆ ನಾವು ಏನಾದರೂ ಪ್ರೀತಿ ಕೊಟ್ಟರೆ ಅನ್ಲಿಮಿಟೆಡ್ ಪ್ರೀತಿಸ್ತವೆ. ಅದಕ್ಕೆ ನಾವು ಊಟ ಹಾಕಿದ್ರೆ ಅವು ನಮ್ಮನ್ನು ತುಂಬ ನಿಯತ್ತಿನಿಂದ ನೋಡ್ಕೊಳ್ತವೆ. ಆದ್ದರಿಂದ ಕಾಗೆ, ಅಳಿಲು ಈ ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ನೋಡ್ತಾನೆ ಇರ್ತೀನಿ, ಬಹಳ ಅದ್ಭುತ ಅನಿಸುತ್ತೆ. ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಅವರು ಪಳಗಿಸ್ಕೊಳ್ತಾರೆ. ಕಾಗೆನ ಪಳಗಿಸ್ಕೊಳ್ತಾರೆ, ಅಳಿಲನ್ನು ಪಳಗಿಸ್ಕೊಳ್ತಾರೆ, ಇಲಿಯನ್ನು ಪಳಗಿಸ್ಕೊಳ್ತಾರೆ. ನಾನು ಯಾವುದೋ ಅದ್ರ ಲಿಂಕ್ ಹುಡುಕ್ತೆ, ಮತ್ತೆ ಸಿಗ್ಲಿಲ್ಲ, ಯಾರೋ ಕಳಿಸಿದ್ದು ಎಲ್ಲೋ ನೋಡಿದ್ದು. ಇರುವೆ, ದೊಡ್ಡ ಇರುವೆ, ಈ ಕೆಂಜಿರುವೆ ಅಂತಾರೆ, ಆ ಥರ ಇರುವೆನ ಪಳಗಿಸ್ಕೊಂಡಿದ್ದಾನೆ ಒಬ್ಬ ಮನುಷ್ಯ. ಕಾಲೇಜ್ ಹುಡುಗ ಅವನು, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರಬಹುದು. ಆ ಇರುವೆ ಜೊತೆ ಕಮ್ಯುನಿಕೇಟ್ ಮಾಡ್ತಾನೆ, ಅವನು ಹೇಳ್ದಂಗೆ ಕೇಳುತ್ತೆ ಆ ಇರುವೆ. ಅಂದರೆ ಇರುವೆನ ಪಳಗಿಸ್ಕೊಂಡಿದ್ದಾನೆ ಅಂದರೆ ಗ್ರೇಟ್. ಅಂದರೆ ಮನುಷ್ಯನಿಗೆ ಎಷ್ಟು ಬುದ್ಧಿ ಇದೆ, ಎಷ್ಟು ಜ್ಞಾನ ಇದೆ, ಏನನ್ನ ಬೇಕಾದರೂ ಪಳಗಿಸ್ಕೊಳ್ಬಹುದು. ಆದರೆ ಇದೆಲ್ಲ ನೋಡ್ತಾ ಇದ್ರೆ ಎಲ್ಲವನ್ನು ಪಳಗಿಸ್ಕೊಳ್ಬಹುದು. ತನ್ನಂತಾನೇ ಪಳಗಿಸ್ಕೊಂಡಿಲ್ಲ, ತನ್ನ ಮನೆಯಲ್ಲಿರೋರ್ನೇ ಅವನು ಪಳಗಿಸ್ಕೊಂಡಿಲ್ಲ.
ರೀಸನ್ ಏನು ಅಂದರೆ, ಅವೆಲ್ಲವೂ ಕೂಡ ಮನುಷ್ಯನ ಬಿಟ್ಟು ಬಾಕಿ ಎಲ್ಲವೂ ಕೂಡ ಒನ್ ವೇ. ಅಂದರೆ ಅವಕ್ಕೆ ಮೋಸ ಮಾಡೋದು ಗೊತ್ತಿಲ್ಲ, ಸುಳ್ಳು ಹೇಳೋದು ಗೊತ್ತಿಲ್ಲ, ಅವ್ರಿಗೆ ಕಳ್ತನ ಮಾಡೋದು ಗೊತ್ತಿಲ್ಲ. ಆದ್ದರಿಂದ ಕೇವಲ ಹೊಟ್ಟೆಪಾಡಿಗೋಸ್ಕರ ಬದುಕ್ತವೆ. ಪ್ರೀತಿ ಕೊಟ್ಟರೆ ಪ್ರೀತಿಸ್ತವೆ ಅಷ್ಟೆ. ಆದರೆ ಮನುಷ್ಯಂಗೆ ಅದೆಲ್ಲ ಏನು ಬೇಕಾಗಿಲ್ಲ. ಅದು ಬೇಕು, ಅದನ್ನು ಮೀರಿದ್ದು ಬೇಕು, ಮತ್ತೆ ಅದನ್ನೂ ಕೂಡ ಮೀರಿದ್ದು ಬೇಕು. ಅದೆಲ್ಲ ಮನುಷ್ಯನ ಕೈಯಲ್ಲಿ ಎಲ್ಲರೂ ಎಲ್ಲರ ಕೈಯಲ್ಲೂ ಪೂರೈಸೋಕ್ಕಾಗದಿರೋದ್ರಿಂದ ಈ ರೀತಿ ಸಮಸ್ಯೆಗಳು ಬರ್ತವೆ. ಆದ್ದರಿಂದ ವಿಚಾರವಂತರಾಗ್ರಿ, ವಿಮರ್ಶಕರಾಗಬೇಡಿ. ವಿಮರ್ಶೆ ಮಾಡೋದು ಬಹಳ ವಿಮರ್ಶೆ ಮಾಡೋದು ಒಂದು ರೀತಿ ಒಳ್ಳೆಯದೇ, ಬಟ್ ಹೆಲ್ತಿ ಡಿಸ್ಕಷನ್ ಅಂತಾರೆ. ಹೆಲ್ತಿ ಡಿಸ್ಕಷನ್ ಮಾಡಿದ್ರೆ ಅದ್ಭುತವಾಗಿ ಇಬ್ಬರ ಮನಸ್ಥಿತಿ ಅಂದರೆ ಇಬ್ಬರ ಮಾತುಕತೆಯಿಂದ ಮೂರನೇದೇನೋ ಉದ್ಭವ ಆಗುತ್ತೆ, ಅವ್ರ ಮೇಲೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಈ ವಾದ ವಿವಾದ ಮಾಡ್ತಾರಲ್ಲ, ನಾನೇ ಸರಿ ನಾನೇ ಸರಿ, ಆ ರೀತಿ ವಾದ ವಿವಾದ. ವಿಚಾರವಂತಿಕೆ ಅಂದರೆ ಮೌನವಾಗಿದ್ದು ಎರಡು ಕಡೆ ಏನು ನಡೀತಾ ಇದೆ ಅದನ್ನು ಗ್ರಹಿಸುವಂಥದ್ದು. ಗ್ರಹಿಕೆ ಅಂತಂದರೆ ಎಷ್ಟೋ ಜನ ನಾನು ಚೆನ್ನಾಗಿ ಗಮನಿಸಿದ್ರೆ ಮಾತ್ರ ಗ್ರಹಿಕೆ ಅಂದ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಗ್ರಹಿಸೋದು ಅಂದರೆ ಸತ್ವಭರಿತವಾದದ್ದನ್ನು ಹೀರ್ಕೊಳ್ಳೋದು ಅಂತ ಅರ್ಥ. ಎಲ್ಲವನ್ನ ಗ್ರಹಿಸೋದು ಅಂತಲ್ಲ, ಕೆಟ್ಟದನ್ನು ಗ್ರಹಿಸ್ಬೋದು, ಒಳ್ಳೆಯದನ್ನು ಗ್ರಹಿಸ್ಬೋದು. ಸತ್ವಭರಿತವಾದಂತಹ ವಿಚಾರವನ್ನು ನಾವು ಹೀರ್ಕೊಳ್ಳೋದಕ್ಕೆ ಗ್ರಹಿಕೆ ಅಂತ ಕರೀತಾರೆ. ಆದ್ದರಿಂದ ಈ ಗ್ರಹಿಕೆ ಅನ್ನೋದನ್ನು ಅಂದರೆ ನೀವು ವಾದ ವಿವಾದ ಮಾಡೋದಕ್ಕೆ ಹೋಗೋದಕ್ಕಿಂತ ವಿಚಾರವಂತರಾಗ್ರಿ. ಸಮಯ ಪ್ರಜ್ಞೆ ಮನುಷ್ಯ ಬೆಳೆಸ್ಕೊಳ್ಬೇಕು. ಎಲ್ಲವನ್ನೂ ಎಲ್ಲ ಮನುಷ್ಯನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಆತನ ಒಂದು ಲಿಮಿಟೇಷನ್ ಇರುತ್ತೆ. ಆ ಲಿಮಿಟೇಷನ್ಗೆ ಅನುಗುಣವಾಗಿ, ಅಂದರೆ ಆತನ ಒಂದು ಪರಿಧಿ ಇರುತ್ತೆ, ಅದರ ಅನುಗುಣವಾಗಿ ನೀವು ದಬ್ಬಾಳಿಕೆ ಮಾಡಲಿ, ಅವನು ಅಷ್ಟೇ ಆ ಪರಿಧಿವರೆಗೂ ತಡ್ಕೊಳ್ತಾನೆ. ಆ ಪರಿಧಿಯಿಂದ ಆಚೆಗೆ ಮೀರಿದ್ರೆ ತಡೆಯೋಕ್ಕಾಗಲ್ಲ. ಅದೇ ರೀತಿ ನೀವು ಅಷ್ಟೇ ಇನ್ನೊಬ್ರಿಗೆ ಟಾರ್ಚರ್ ಮಾಡೋದಾಗಲಿ ಅಥವಾ ಇನ್ನೊಬ್ಬರು ನಮಗೆ ಟಾರ್ಚರ್ ಕೊಡೋದಾಗಲಿ ಒಂದು ಲಿಮಿಟೇಷನ್ ಇರುತ್ತೆ ಅದಕ್ಕೆ. ಆ ಲಿಮಿಟನ್ನು ಮೀರಿ ಹೋದರೆ ಮತ್ತೆ ಮತ್ತೆ ಅದು ಬೇರೆ ರೂಪವನ್ನು ಪಡ್ಕೊಳ್ತಾ ಇರುತ್ತೆ. ನಕಾರಾತ್ಮಕವಾದ ರೂಪ ಪಡ್ಕೊಳ್ಳುತ್ತೆ, ಋಣಾತ್ಮಕವಾದ ರೂಪ ಪಡ್ಕೊಳ್ಳುತ್ತೆ. ಇಲ್ಲಿ ನೆಗೆಟಿವ್ ಎನರ್ಜಿ ಅಂತಾರೆ. ನೆಗೆಟಿವ್ ಎನರ್ಜಿ ಅಂದರೆ ಈಗಾಗಲೇ ಹೇಳದ್ನಲ್ಲ, ಆ ಹುಡುಗ ತಂದೆಗೆ ಹೊಡೆದ್ಬಿಟ್ಟ ಅಂತ. ಏನಕ್ಕೆ ಹೊಡೆದ? ಅವರಪ್ಪ ಟಾರ್ಚರ್ ಕೊಟ್ಟಿರೋದು ಹೊಡೆದ. ಅಂದರೆ ಒಳಗಡೆ ಆ ಕಂಪ್ರೆಸ್ ಮಾಡಿ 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 ಅವನಿಗೆ ನಕಾರಾತ್ಮಕವಾದ ಶಕ್ತಿ ಬಾಂಬ್ ರೂಪದಲ್ಲಿ ಕೆಲಸ ಮಾಡಿದೆ. ಆ ಬಾಂಬ್ಗೆ ಯಾವತ್ತೋ ಒಂದು ದಿವಸ ಅವನೇ ಬತ್ತಿ ಇಟ್ಟ, ಇಟ್ಟಾಗ ಅದು ಬ್ಲಾಸ್ಟ್ ಆಯಿತು, ಅದು ಒಡೆದ. ಅದಕ್ಕೆ ಇವರು ಕೊಟ್ಟಂಥ ಟೈಟ್ಲ್, ಅಮ್ಮ ಕೊಡ್ತಾ ಇರೋಂಥ ಟೈಟ್ಲು, ನನ್ನ ಮಗನಿಗೆ ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ, ಸೊ ನನ್ನ ಮಗನ ಮೈ ಮೇಲೆ ದೆವ್ವ ಬಂದ್ಬಿಟ್ಟಿದೆ, ಅದಕ್ಕೆ ತಂದೆಗೆ ಹೊಡೆದ್ಬಿಟ್ಟ <laughs> ಅಂದರೆ ಅಪ್ಪ ಅಮ್ಮನಿಗೆ ಈ ರೀತಿ ನಾನು ಟಾರ್ಚರ್ ಕೊಡ್ತಾ ಇದ್ದೀನಿ ಮಗನಿಗೆ, ಅಥವಾ ಹೆಂಡತಿ ಗಂಡನಿಗೆ ನಾನು ಟಾರ್ಚರ್ ಕೊಡ್ತಾ ಇದ್ದೀನಿ, ಮಕ್ಳಿಗೆ ಟಾರ್ಚರ್ ಕೊಡ್ತಾ ಇದ್ದೀನಿ ಅಂತ ಅನ್ಸೋದು ಯಾವಾಗ ಅಂದರೆ ಡೆಡ್ ಎಂಡ್ ಟೈಮಲ್ಲಿ, ಕೈ ಜಾರಿ ಹೋದ್ಮೇಲೆ, ಆಕೆ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡಾಗ, ಸೂಸೈಡ್ ಮಾಡ್ಕೊಂಡಾಗ, ಆ ನಂತರದಲ್ಲಿ ಇವ್ರಿಗೆ ಬುದ್ಧಿ ಬರ್ತದೋ, ನಾನು ಬಲವಂತ ಮಾಡಬಾರ್ದಾಗಿತ್ತು ಅಂತ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.